ಬುದ್ಧನ ಹಲ್ಲಿದ್ದಿದ್ದು ನಿಜಾನಪ್ಪ. ಬುದ್ಧಿಸ್ಟ್ ಮಾಂಕ್ ತಲೆನಲ್ಲಿ ಬಚ್ಚಿಟ್ಕೊಂಡೋಗಿ ಶ್ರೀಲಂಕಾ ಸೇರುತ್ತೆ.
ಹ್ಮ್
ಅಲ್ಲಿ ಅಂತೂ ಅದು ಅಲ್ಲೋಲ ಕಲ್ಲೋಲಗಳನ್ನ ಮಾಡ್ಬಿಡುತ್ತೆ. ಆ ಹಲ್ಲು ಬಗ್ಗೆ ಕಿತ್ತಾಟಗಳಾಗಿ ಆ ಶಾಂತಿ ದೂತನ ತತ್ವಕ್ಕೆ ವಿರೋಧವಾಗಿ ಕಲಹಗಳು ನಡೀತಾ ಇರ್ತವೆ. ಬಟ್ ಜನರಿಗೆ ಆ ಕ್ಯಾಂಡಿ ಬುದ್ಧನ ಹಲ್ಲಿನ ದೇವಾಲಯದ ಮೇಲೆ ಎಷ್ಟೊಂದು ನಂಬಿಕೆ ಇದೆ ಅಂತಂದ್ರೆ, ನೀವು ಈ ವಿಡಿಯೋನ ನೀವು ಶ್ರೀಲಂಕಾ ಕಳಿಸ್ಬಿಟ್ರೆ ಹೊಡೆದಾಕ್ಬಿಡ್ತಾನೆ. ಅವನು ಹೇಳ್ತಾನೆ ಅಲೆಕ್ಸಾಂಡರು, ನಿಮ್ಮ ಹತ್ರ ಇರೋ ಈ ಆಸ್ತಿ ಏನಿಲ್ಲ ಅಷ್ಟು ಕೊಡಿಸಿ ನಾನು ಇಂಡಿಯಾಗೆ ಬನ್ನಿ ಅಂತ.
ಹ್ಮ್
ಹಂಗಾಗ್ಬಿಟ್ಟು ಅವರೆಲ್ಲ ಎಸ್ತು ಬರ್ತಾರೆ. ಅಫ್ಘಾನಿಸ್ತಾನ ಆ ಕಡೆಯಿಂದ ಬರೋಷ್ರೊಳಗೆ ಒಬ್ಬೊಬ್ಬ ಸೈನಿಕನಿಗೂ ಎಷ್ಟಿರುತ್ತೆ ಆಸ್ತಿ ಅಂತಂದ್ರೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಮುಂದಕ್ಕೆ, ಅವ್ರು ಹಂಗಾಗ್ಬಿಟ್ಟಿರುತ್ತೆ.
ಹ್ಮ್
ಅಶೋಕನ ಬಗ್ಗೆ ಬಹಳಷ್ಟು ಮಿತ್ಸ್ ಇದಾವಪ್ಪ. ಮಹಾದೇವಿ ಅಂತ ಒಬ್ಬಳನ್ನ ಪ್ರೀತಿಸಿರ್ತಾನೆ, ಮದುವೆ ಆಗೋಕ್ಕಾಗಲ್ಲ ಯಾವುದೋ ಕಾರಣದಿಂದ.
ಹ್ಮ್ ಹ್ಮ್
ಆ ಮಹಾದೇವಿ ಅಶೋಕನ್ನ ಕನ್ವರ್ಟ್ ಮಾಡ್ಬಿಟ್ಟಿರ್ತಾಳೆ ಯಾವಾಗ್ಲೇನೆ ಬುದ್ಧಿಸ್ಟ್ ಆಗಿ. ಅಶೋಕ ಅಂತ ಶಾಂತಿಪ್ರಿಯ ಅಂತ ಹೇಳ್ತಾರಲ್ಲ, ಅವನಿಗೆ ಎಷ್ಟು ಕ್ರೂರವಾಗಿದ್ದ ಅವನು ಅಂತಂದ್ರೆ ನರಕ ಕ್ರಿಯೇಟ್ ಮಾಡಿರ್ತಾನೆ ಭೂಮಿ ಮೇಲೆ.
ಕೆಲವು ವಿಷಯಗಳೆಲ್ಲ ನಮ್ಗೆ ಅಷ್ಟು ಎಕ್ಸ್ಪ್ಲೋರೇ ಆಗಿರೋದಿಲ್ಲ. ಅದೇ ಥರದ್ದು ಇದು ಒಂದು ವಿಷಯ ಚಿತಾದಂತ ನೀವು ಬರೆಯುವಾಗ ತಗೊಂಡಿರೋವಂಥ ಎಲಿಮೆಂಟು. ಒಂದು ಬುದ್ಧನ ಹಲ್ಲನ್ನ ಅವ್ರ ನೆನಪಿಗೋಸ್ಕರ ಇಟ್ಕೊಂಡು ಅದು ಒಬ್ಬ ರಾಜನಿಗೆ ಕೊಟ್ಟು ಅಲ್ಲಿಂದ ರಾಜರಾಜಗಳಿಂದ ಹೋಗಿ ಹೋಗಿ ದೇಶ ದೇಶಗಳಿಗೆಲ್ಲ ತಲುಪಿ ಕೊನೆಗೆ ಶ್ರೀಲಂಕಾದೆಲ್ಲ ಹೋಗಿ ಕೊನೆಗೆ ಮತ್ತಿನ್ನೆಲ್ಲ ಹೋಗಿ ಹೋಗುವಂಥ ಒಂದು ಸ್ಟೋರಿನ ನೀವು ಚಿತಾದಂತದಲ್ಲಿ ಹೇಳ್ತೀರಾ. ಅದು ಹೆಂಗೆ, ಅದೇನು ಸರ್, ಅದು ನಿಜಾನಾ, ಇದೆಯಾ ಅಲ್ಲೂ?
ಬುದ್ಧನ ಹಲ್ಲಿದ್ದಿದ್ದು ನಿಜಾನಪ್ಪ, ಬುದ್ಧನ ಹಲ್ಲಿದ್ದಿದ್ದು ನಿಜ, ಅದು ಟ್ರಾವೆಲ್ ಮಾಡಿದ್ದು ನಿಜ ಎಲ್ಲಿಗೆ, ಶ್ರೀಲಂಕಾಗೆ.
ಹಾಂ.
ಆದರೆ ಶ್ರೀಲಂಕಾದಿಂದ ಎಲ್ಲೆಲ್ಲಿ ಹೋಯ್ತು ಅನ್ನೋದು ನೀವು ಒಂದು ಹೇಳಿದ್ರಲ್ಲ, ಎಲ್ಲೋ ಹೋಯ್ತಂತೆ ಅಂತ, ಇವಾಗಲೂ ಎಲ್ಲೋ ಹೋಯ್ತಂತಾನೆ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಉದಾಹರಣೆಗೆ ಒಂದು ಬಿಲೀಫ್ ಹೇಳ್ತೀನಿ, ಈ ಬ್ರಿಟಿಷವರು ಆ ಹಲ್ಲಿದ್ದಷ್ಟು ಕೂಡ ಶ್ರೀಲಂಕಾದಲ್ಲಿ ಅದರ ಮೇಲೆ ಉಂಟಾಗೋ ಪ್ರಭಾವದಿಂದ ನಾವು ಅವ್ರನ್ನ ಗೆಲ್ಲೋದು ಕಷ್ಟ ಅಂತ ಅದನ್ನ ಕದ್ಕೊಂಡ್ಬರ್ತಾರಂತೆ.
ಹ್ಮ್ ಹ್ಮ್
ಗೋವಾದಲ್ಲಿ ಒಬ್ಬ ಪಾದ್ರಿ ಅದನ್ನ ಒಂದು ಪೆಸಲ್ ಅಂಡ್ ಮಾರ್ಟರ್ಗೆ ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಸಮುದ್ರಕ್ಕೆ ಎಸಿತಾರಂತೆ.
ಹ್ಮ್
This is also one belief. ಇನ್ನೊಂದು ಬಿಲೀಫು, ಬರ್ಮಾದಲ್ಲಿ ಯಾರೋ ಒಬ್ಬ ರಾಜರು ಕೇಳಿದ್ರು, ನಮ್ಗೆ ಸ್ವಲ್ಪ ಕಳಿಸಿ ಅಂತ ಹೇಳ್ಬಿಟ್ಟಂತ ಅಲ್ಲಿ ಕಳಿಸಿದ್ರು.
ಅವ್ರಿಗೆ ಕೊಟ್ಟು.
ಅಲ್ಲಿಂದ ಅದು ಕಳ್ತನ ಆಗೆಲ್ಲ ಹೊರಟೋಗಿದೆ ಅಂತ. ಹಿಂಗೇನೇನೋ ಇದೆ, ಜಪಾನಲ್ಲಿದೆ, ಚೀನಾದಲ್ಲಿ ಇದೆ. ಕ್ಯಾಂಡಿ ಉದಾಹರಣೆಗೆ ಶ್ರೀಲಂಕಾದಲ್ಲಿ ಕ್ಯಾಂಡಿದಲ್ಲಿ ಬುದ್ಧ ದಂತ ಇದೆ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ನನಗೆ ಈಗ ನನ್ನ ಹೆಂಡತಿಗೆ ಕೋಟಿ ಒಳಗಡೆ ಹೆಂಗೆ ಸಿಕ್ತೋ ಎಂಟ್ರಿ, ಹಂಗೆ ಒಂದು ಭಾಳ ಅದೃಷ್ಟದಿಂದ ನನಗೆ ಆ ಕ್ಯಾಂಡಿ ಒಳಗಡೆ ಹೋಗೋಕ್ಕೆ ಅವಕಾಶ ಸಿಕ್ತು.
ಹ್ಮ್
ಅಲ್ಲಿ ಇರೋ ಬುದ್ಧನ ಹಲ್ಲು ಅಂತ ನೋಡ್ಬಿಟ್ರೆ ಅದು ಮನುಷ್ಯನ ಹಲ್ಲೇ ಅಲ್ಲ, ಅದು ಅಷ್ಟು ದಪ್ಪ ಇದೆ ಅದು.
ಹ್ಮ್ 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 ಹ್ಮ್
ಸೊ ಮೂಲ ಹಲ್ಲು ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. But it's true, it was there in Sri Lanka, it went to Sri Lanka.
hmm
ಅದೇ ಒಬ್ಬ ಬುದ್ಧಿಸ್ಟ್ ಮಾಂಕ್ ತಲೆನಲ್ಲಿ ಬಚ್ಚಿಟ್ಕೊಂಡೋಗಿ ಶ್ರೀಲಂಕಾ ಸೇರುತ್ತೆ.
ಹ್ಮ್
ಅಲ್ಲಿ ಅಂತೂ ಅದು ಅಲ್ಲೋಲ ಕಲ್ಲೋಲಗಳನ್ನ ಮಾಡ್ಬಿಡುತ್ತೆ. ಆ ಹಲ್ಲುಗೋಸ್ಕರ ಎಷ್ಟು ಕಿತ್ತಾಡ್ತಾರೆ ಅಂದರೆ ಅದು ಅದೇ ಕಾರಣಕ್ಕೆ ಆ ಥೇರವಾದಿಗಳು ಮಿಲಿಟೆಂಟ್ ಗ್ರೂಪ್ ಅಂತ ಉಟ್ಕೊಳ್ಳುತ್ತೆ ಅಲ್ಲಿ ಎಲ್ಲಿ ಶ್ರೀಲಂಕಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಚರಿತ್ರೆ ಕೂಡ ಏನೋ ಅಮೋಘ, ಅದ್ಭುತ, ಎಲ್ಲೆಲ್ಲೋ ಏನೇನೋ ಆಗಿದೆ ಅದರಿಂದ. ವಿಚಿತ್ರ ಅಂದರೆ ಶಾಂತಿದೂತ ಬುದ್ಧ, ಜೀವ ಇಲ್ಲದ ಮೆಟೀರಿಯಲ್ಲು ಹಲ್ಲು ಅಲ್ವಾ?
ಹ್ಮ್ ಹ್ಮ್
ಆ ಹಲ್ಲು ಬಗ್ಗೆ ಕಿತ್ತಾಟಗಳಾಗಿ ಆ ಶಾಂತಿದೂತನ ತತ್ವಕ್ಕೆ ವಿರೋಧವಾಗಿ ಕಲಹಗಳು ನಡೀತಾ ಇರ್ತವೆ. ಇರೋದು ದೊಡ್ಡ ಎಲ್ಲ ನಡೆದಿರೋದು ನಿಜ,
ಬಟ್ ಇದೆಲ್ಲ ನಡೆದಿರೋದು ನಿಜ, ಒಂದು ಅಲ್ಲಿಗೋಸ್ಕರನೇ ಇಷ್ಟೆಲ್ಲ ಹೊಡೆದಾಡಿರೋದು.
ಎಲ್ಲ ನಡೆದಿರೋದು ನಿಜ.
ಬಟ್ ಈಗ ಅಲ್ಲಿ ಶ್ರೀಲಂಕಾದಲ್ಲೆಲ್ಲ ಡಿಸ್ಪ್ಲೇಗಿಟ್ರು, ಅಲ್ಲಿ ಈಗಲೂ ಇದೆಯಲ್ಲ ಸರ್?
ನಾನಂತೂ ಅದು ಬುದ್ಧನ ಹಲ್ಲು ಅಂತ ನಂಬಲ್ಲ.
ಅಲ್ಲ, ಬಟ್ ಅದನ್ನ ಹೆಂಗೆ ಅವರು ಸೈನ್ಸ್ ಪ್ರಕಾರ ಅದನ್ನ ಹೆಂಗ್ ಪ್ರೂವ್ ಮಾಡ್ಕೊಂಡಿದ್?
ಈ ನಂಬಿಕೆ ಇಂಪಾರ್ಟೆಂಟ್ ಅಪ್ಪ, ಇಲ್ಲಿ ನಂಬಿಕೆ ಇಂಪಾರ್ಟೆಂಟ್. ಬುದ್ಧನ ಹಲ್ಲಿಗೆ ರೆಸ್ಪೆಕ್ಟ್ ಯಾವಾಗ ಬಂತೋ ಅದು ಎಲ್ಲೋಯ್ತೋ ಯಾರೋ ಕಳ್ಕೊಂಡ್ರಲ್ಲ, ಸೊ ಯಾವುದೋ ಒಂದನ್ನ ಬುದ್ಧನ ಹಲ್ಲು ಅಂತ ಅಲ್ಲಿ
ಬಟ್ ಅದೇನ್ ಮಾಡಲ್ಲಲ್ಲ, ಒಟ್ಟು ಯಾವ್ದೋ ಪ್ರಾಣಿದಲ್ಲಿರುತ್ತಾ?
ಗೊತ್ತಿಲ್ಲ. ನಾನು ಕೇಳಿದ್ರೆ ಅದು ಯಾವುದೋ ಒಂದು ಏನೋ
ಮಾಡಲ್ಲೇ.
very difficult to believe it is Buddha's teeth. ಅಷ್ಟು ದಪ್ಪ ಇರ್ಲಿಕ್ಕೆ ಸಾಧ್ಯವಿಲ್ಲ ಅದು. ಸೊ ಫಾರ್ಚುನೇಟ್ಲಿ ಒಬ್ಬ ಜಪಾನಿ ಟೀಮ್ ಜೊತೆ ಹೋದಾಗ ಅವ್ರು ನಮಗೆ ಅದನ್ನ ತೆಗೆದು ತೋರಿಸಿದ್ರು ಅಲ್ಲಿ ಕ್ಯಾಂಡಿನಲ್ಲಿ.
ಹಾಂ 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 ಹಾಂ
ಬಟ್ ಜನರಿಗೆ ಆ ಕ್ಯಾಂಡಿ ಬುದ್ಧನ ಹಲ್ಲಿನ ದೇವಾಲಯದ ಮೇಲೆ ಎಷ್ಟೊಂದು ನಂಬಿಕೆ ಇದೆ ಅಂತಂದ್ರೆ, ನೀವು ಈ ವಿಡಿಯೋನ ನೀವು ಶ್ರೀಲಂಕಾ ಕಳಿಸ್ಬಿಟ್ರೆ ಹೊಡೆದಾಕ್ಬಿಡ್ತಾನೆ, <laughs> ಅಷ್ಟು ನಂಬಿಕೆ ಅವ್ರಿಗೆ ಅಲ್ಲಿ.
ಹೌದಾ? ಹಾಂ ಹಾಂ ಹಾಂ
ನಮ್ಮ ಏನೋ ಬುದ್ಧನ ಹಲ್ಲನ್ನ ಅಲ್ಲ ಅಲ್ಲ ಅಂತ ಹೇಳ್ತಾರಲ್ಲ ಅಂತ.
ಹಾಂ ಹಾಂ ಹಾಂ
But there are also lot of people have expressed suspicion about that.
Okay okay. ಇದನ್ನ ಅಗೇನ್ ಮತ್ತೆ ನೀವು ದಂಡಯಾತ್ರೆ ಬಂದ ಅಲೆಕ್ಸಾಂಡರ್ಗೆ ಲಿಂಕ್ ಮಾಡ್ತೀರಾ, ಅವನು ದೋಚ್ಕೊಂಡೋಗಿದ್ ಸಂಪತ್ತು.
ಜ್ಞಾಪಕ ಇರಲಿ, ಅಲ್ಲಿ ನಾನು ಹೇಳ್ತಾ ಇರೋ ದಂತ ಬೇರೆ, ಹೇಳ್ತಾ ಇರೋದು ಅಶ್ವಘೋಷನ ದಂತ. ಅಶ್ವಘೋಷ ತನ್ನ ದಂತದ ಮೇಲೆ ಸೀಕ್ರೆಟ್ ಕಳಿಸ್ತಾನೆ. ಅದು ಬರ್ತಾ ಬರ್ತಾ I am linking it up to ಬುದ್ಧನ ದಂತ. ಏನೋ ಬುದ್ಧನ ದಂತದ ಕಥೆ ಹೇಳ್ಬೇಕಾಗಿತ್ತು, ಅಶ್ವಘೋಷನ ದಂತದ ಕಥೆ ಹೇಳ್ಬೇಕಾಗಿತ್ತು, ಅಲೆಕ್ಸಾಂಡರ್ ಇನ್ವೇಷನ್ ಹೇಳ್ಬೇಕಾಗಿತ್ತು.
ಆ ಅಶ್ವಘೋಷನು ಕ್ಯಾರೆಕ್ಟರ್ ರಿಯಲ್.
ಕ್ಯಾರೆಕ್ಟರ್ ಸತ್ಯ.
ಸೊ ಅಲ್ಲಿನ ಮೇಲೆ ಬರೆದು ಕಳಿಸಿರೋ ಇನ್ಫಾರ್ಮೇಶನ್ ಅದ್ರ.
ಅವನು ಸೀಕ್ರೆಟ್ ಆಗಿ ಕೆಲವು ವಿಷಯಗಳನ್ನ ಕಳಿಸ್ತಾ ಇದ್ದ ಅನ್ನೋದು ಸತ್ಯ.
ಹಾಂ, ಓಕೆ ಓಕೆ.
ಹಲ್ಲು ಅನ್ನೋದು ನನ್ನ ಇಮ್ಯಾಜಿನೇಷನ್, ನನ್ನ ಇಮ್ಯಾಜಿನೇಷನ್.
ಸೊ ಇದಕ್ಕೆ ಮೆಟಾಫರ್ ಆಗಿ ಲಿಂಕ್ ಮಾಡೋದಕ್ಕೆ ನೀವು ಅಲ್ಲನ್ನ ಅಲ್ಲಿ ತಗೊಂಡ್ರಿ.
ಅಲ್ಲ ತಗೊಂಡಿದ್ದೀನಿ ನಾನು, ನಿಜ.
ಬಟ್ ಈ ಅಲೆಕ್ಸಾಂಡರ್ ಕೊಳ್ಳೆ ಹೊಡೆದಿರೋದನ್ನೆಲ್ಲ ಬಚ್ಚಿಟ್ಟ ಅನ್ನೋದೆಲ್ಲ ನಿಜನಾ?
All that is true, all that is true in the sense Alexander ಬಂದ, ಅವನ ಕೈಲಿರೋ ಆಸ್ತಿನ ತಗೊಂಡೋಗಕ್ಕಾಗದೆ ಎಷ್ಟೋ ಜನ ಅಲ್ಲಿ ಏನೋ ಎಸ್ದು ಬನ್ನಿ ಅಂತಂತೇಳಿ ಹೇಳಿದ್ದೆಲ್ಲ ನಿಜ.
ಹ್ಮ್ ಹ್ಮ್ ಹ್ಮ್
ಅಫ್ಘಾನಿಸ್ತಾನ ಆ ಕಡೆಯಿಂದ ಬರೋಷ್ರೊಳಗೆ ಒಬ್ಬೊಬ್ಬ ಸೈನಿಕನಿಗೂ ಎಷ್ಟಿರುತ್ತೆ ಆಸ್ತಿ ಅಂತಂದ್ರೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಮುಂದಕ್ಕೆ, ಅವ್ರು ಹಂಗಾಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಬರ್ತಾರೆ, ಆನೆಗಳ ಜೊತೆ ಕಿತ್ತಾಡೋಕ್ಕಾಗಲ್ಲ ಅವರಿಗೆ. ಪುರೂರವ ಅವರೆಲ್ಲ ಅವ್ರಿಗೆ ಎಷ್ಟು ಏನು ನಂದ ಅವರೆಲ್ಲ ಇತ್ತಲ್ಲಿ, ಅವಾಗ ಅವ್ರಿಗೆ ಎಷ್ಟು ವಿರೋಧ ಬರುತ್ತೆ ಅಂದರೆ ಭಯ ಆಗ್ಬಿಡುತ್ತೆ ಅವರಿಗೆ ಸೈನಿಕರಿಗೆ, ನಾವೇನು ಬರಲ್ಲ ಅಂತಂತಂತಾರೆ. ಅದೆಲ್ಲ ಸತ್ಯ.
ಆವಾಗ ಅವನು ಹೇಳ್ತಾನೆ ಅಲೆಕ್ಸಾಂಡರು, ನಿಮ್ಮ ಹತ್ರ ಇರೋ ಈ ಆಸ್ತಿ ಏನಿಲ್ಲ ಅಷ್ಟು ಕೊಡಿಸಿ ನಾನು ಇಂಡಿಯಾಗೆ ಬನ್ನಿ ಅಂತ.
ಹ್ಮ್ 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 ಹ್ಮ್
ಹಂಗಾಗ್ಬಿಟ್ಟು ಅವರೆಲ್ಲ ಎಸ್ದು ಬರ್ತಾರೆ, ಅದರ ಬರೋಕೆ ಆಗ್ತಿರ್ಲಿಲ್ಲ. ಇದೆಲ್ಲ ಸತ್ಯ. ಬಟ್ ಈ ಕಡೆ ಬರೋಕ್ಕಾಗ್ಲಿಲ್ಲ, ಅವರು ವಾಪಸ್ ಹೋಗ್ತಾರೆ. ಅದು ಎರಡು ದಾರಿಲಿ ಹೋಗ್ತಾರೆ, ಎರಡು ದಾರಿಲಿ ಅವ್ರು ಅನುಭವಿಸಿದ ಕಷ್ಟಗಳು ಬೇರೆ ಬೇರೆ ಏನೇನೋ. So all that is true.
hmm. ಅದೇ 16 ಕಡೆ ಬಚ್ಚಿಡೋದು ಆ ಥರದ್ದು ಅದು.
ಓಕೆ, 16 ಕಡೆ ಬಚ್ಚಿಟ್ನೋ 6 ಕಡೆ ಬಚ್ಚಿಟ್ನೋ, that is something that is imaginary. But it is true that ಈ ಬಚ್ಚಿಟ್ಟ ಸುಟ್ಟ ಅನ್ನೋದು ಕೂಡ ಅದಕ್ಕೆ ಎವಿಡೆನ್ಸ್ ಇದೆ.
okay, ಬಚ್ಚಿಟ್ದ ಅನ್ನೋದು. ಓಕೆ, ಬಟ್ ಆಕ್ಚುಲಿ ಅವನು ವಾಪಸ್ಸು, ಹೌದು, ವಾಪಸ್
ಬಂಗಾರ ಸುಡೋಕ್ಕಾಗತ್ತೆ. So obviously there was some trick that year.
ದೇಶ ಬಿಟ್ಟು ಹೋಗ್ಬೇಕಾದ್ರೆ ತೀರೋದ ಅನ್ನೋ ಸ್ಟೋರಿ ಇದೆಯಲ್ಲ ಅಲೆಕ್ಸಾಂಡರು.
ಅವನು ಎರಡು ದಾರಿ ಹಿಡಿತಾರಪ್ಪ ಅವರು. ಒಂದು ಅವನು ಡೆಸರ್ಟಲ್ಲಿ ಹೋಗ್ತಾನೆ, ಇನ್ನೊಂದು ಸಮುದ್ರದಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್
ಯಾಕೆ ಎರಡು ದಾರಿ ಹಿಡಿದ್ರು ಅನ್ನೋದಕ್ಕೂ ಕೂಡ ನಮಗೆ ಪ್ರಶ್ನೆಗಳಿದಾವೆ.
ಹ್ಮ್
ಒಂದು, ನಡ್ಕೊಂಡು ಹೋಗ್ಬೇಕಾದ್ರೆ ಇದನ್ನ ಸಾಗ್ಸೋಕ್ಕಾಗಲ್ಲ ಅಂತ ಸಮುದ್ರದಲ್ಲಿ ಕಳಿಸ್ತಾರೆ ಆಸ್ತಿನ ಅನ್ನೋದು ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್
ಸೊ ಹೀಗೆ ಅಲೆಕ್ಸಾಂಡರ್ನ ಸುತ್ತ ಬೇಕಾದಷ್ಟು ಇವತ್ತಿಗೂ ಕೂಡ ಎಷ್ಟೋ ಎಕ್ಸ್ಕವೇಷನ್ಸ್ ಆಗ್ತಾ ಇದಾವೆ. ಅಲೆಕ್ಸಾಂಡರ್ನ ಅಪ್ಪನ ಏನೋ ಅಸ್ಥಿಪಂಜರ ಸಿಕ್ತು ಅಂತ ಅದರ ಸುತ್ತ ಬೇಕಾದಷ್ಟು ಬಂಗಾರ ಎಲ್ಲ ಸಿಕ್ಕಿದೆ.
ಹ್ಮ್ ಹ್ಮ್.
But in words the elements that are told ಅಂದರೆ ಚಿತಾದಂತದಲ್ಲಿ ಹೇಳಿರುವ ಚಾರಿತ್ರಿಕ ವಿವರಗಳೆಲ್ಲ ಸತ್ಯ.
ಚಿತಾದಂತ ಅಂದ್ರೆ ಆಸ್ ಆಫ್ the meaning ಏನ್ ಸರ್?
ಚಿತೆಯ ದಂತ ಅಂತ ಇಲ್ಲಿ ನೋಡಿ, ಅಶ್ವಘೋಷನು ತನ್ನ ಸತ್ತೋಗಿ ತನ್ನ ಚಿತೆಯ ಮೂಲಕ ಕಳಿಸ್ತಾನೆ ದಂತನ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಬುದ್ಧ ಕೂಡ ಸತ್ತ ಮೇಲೆ ಅವನ ದಂತ ಇಲ್ಲಿ ಟ್ರಾವೆಲ್ ಮಾಡುತ್ತೆ. ನಾನು ಚಿತಾ ದಂತ ಅನ್ನೋದಕ್ಕೆ ನಿಮ್ಗೆ ಹೇಳ್ಬೇಕು, ನಾಗೇಶ್ ಹೆಗ್ಡೆ ಬಹಳ ಚೆನ್ನಾಗಿ ಇಂಟರ್ಪ್ರಿಟ್ ಮಾಡ್ತಾರೆ ಇದನ್ನ. ಒಂದು ಬೆಂಕಿ ಹಾಕಿದಾಗ ಆ ಬೆಂಕಿಲಿ ಬರುತ್ತಲ್ಲ ಏನೋ ನಾಲಿಗೆಗಳು, ಅವನ್ನ ನೀವು ರೆಫರ್ ಮಾಡ್ತಾ ಇದ್ದಂಗಿದೆ ಅಲ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ಉದ್ದೇಶ ಅದಲ್ಲ, ಇದು actually linking it up to ಏನೋ ಚಿತೆಯಿಂದ ಬಂದ ದಂತಗಳು, ಒಂದು ಚಿತಾದಂತ.
ಹ್ಮ್ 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 ಹ್ಮ್. ಚಿತಾದಂತದಲ್ಲಿ ಅಶೋಕನ್ ಎಲಿಮೆಂಟ್ ಹೇಳೋದಾದ್ರೆ ಸರ್?
ಯಾ, ಅಶೋಕನ ಬಗ್ಗೆ ಬಹಳಷ್ಟು ಮಿತ್ಸ್ ಇದಾವಪ್ಪ. ಒಂದು, ಅವನು ಕಳಿಂಗ ಯುದ್ಧ ಮುಗಿದಾಗ ರಕ್ತಪಾತ ನೋಡಿ, ಆ ನದಿಯಲ್ಲಿ ಹರಿತಾ ಇರ್ತಕ್ಕಂಥ ಕೆಂಪು ರಕ್ತ ನೋಡಿ ಅವನು ಬದಲಾಗ್ಬಿಟ್ಟ ಅಂತ.
ಗೆದ್ದಿದ್ದು. ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನೀವು ಕೆಲವು ಸಿನಿಮಾಗಳು ನೋಡಿದ್ರೆ ಆ ಟೈಮಲ್ಲಿ ಕರೆಕ್ಟಾಗಿ ಯಾರೋ ಬುದ್ಧಿಸ್ಟ್ ಮಾಂಕ್ಸ್ ನಡ್ಕೊಂಡು ಹೋಗ್ತಾ ಇರೋದು, ಅವ್ರ ಶಾಂತಿ ನೋಡ್ಬಿಟ್ಟು ಇವನಿಗೆ ಏನೋ ಬೇಸರ ಆಗಿ ಕನ್ವರ್ಟ್ ಆದ ಅಂತ. ಚರಿತ್ರಕಾರನ ನೀವು ಡೀಪಾಗಿ ಹೋದರೆ ಅಶೋಕ ಅದಕ್ಕಿಂತ ಮುಂಚೆನೇ ಬುದ್ಧಿಸ್ಟ್ ಆಗೋಗಿದ್ದ.
ಹ್ಮ್ ಹ್ಮ್
ಮಹಾದೇವಿ ಅಂತ ಒಬ್ಬಳನ್ನ ಪ್ರೀತಿಸಿರ್ತಾನೆ, ಮದುವೆ ಆಗೋಕ್ಕಾಗಲ್ಲ ಯಾವುದೋ ಕಾರಣದಿಂದ.
ಹ್ಮ್ ಹ್ಮ್
ಆ ಮಹಾದೇವಿ ಅಶೋಕನ್ನ ಕನ್ವರ್ಟ್ ಮಾಡ್ಬಿಟ್ಟಿರ್ತಾಳೆ ಯಾವಾಗಲೇ ಬುದ್ಧಿಸ್ಟ್ ಆಗಿ.
ಹ್ಮ್
ಹಾಗಾಗಿ ಯುದ್ಧಕ್ಕೆ ಮುಂಚೆನೇ ಅವನು ಬುದ್ಧಿಸ್ಟ್ ಆಗಿರ್ತಾನೆ.
ಯುದ್ಧ ಆದ್ಮೇಲೆ ಬುದ್ಧಿಸ್ಟ್ ಆದ, ಆಮೇಲೆ ತನ್ನ ಏನೋ ಕ್ರೌರ್ಯನ ಯುದ್ಧಗಳೆಲ್ಲ ನಿಲ್ಲಿಸ್ಬಿಟ್ಟ, ಅವೆಲ್ಲ ಕೂಡ ಸುಳ್ಳು.
ಯಾಕಂದ್ರೆ ಅವ್ನ ಮಕ್ಳನ್ನು ಕೂಡ, ಅವ್ನ ಮಕ್ಳು ಇನ್ನೂ ಯುದ್ಧ ಹೋಗಕ್ ಮುಂಚೆನೆ ಏನೋ ಬುದ್ಧಿಸಮ್ಗೆ ಹೋಗಿರ್ತಾರೆ ಅನ್ಸುತ್ತೆ.
ಕರೆಕ್ಟ್. ಮಹಾದೇವಿ ಮಗ ಒಬ್ಬ ಬುದ್ಧಿಸ್ಟ್, ಅಂದ್ರೆ ಬುದ್ಧಿಸ್ಟ್ ಹೋಗಿರ್ತಾನೆ ಅಂತಲ್ಲ, ಮಹಾದೇವಿಗೆ ಅಶೋಕನ ಮೂಲಕ ಹುಟ್ಟಿದ್ದ ಮಗ ಬುದ್ಧಿಸ್ಟ್, ಅವನೇ ಇದನ್ನ ತಗೊಂಡೋಗ್ತಾನೆ ಏನೋ ಬುದ್ಧಿಸಮ್ನ ಬೇರೆ ಬೇರೆ.
ಅವ್ರ ಫಾಲೋ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ಇವನು ಸಪೋರ್ಟ್ ಮಾಡಿರ್ತಾನೆ.
ರೈಟ್ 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 ಅದೆಲ್ಲ ಇದೆ
ಮಕ್ಳು ಹಿಂಗಾದ್ರು ಅಂತ ಏನ್ ತಲೆ ಕೆಡ್ಸ್ಕೊಂಡಿರಲ್ಲ ಅನ್ನೋದೆಲ್ಲ ಇದೆಯಲ್ಲ ಆಕ್ಚುಲಿ.
ಇದೆ ಇದೆ. ಬಟ್ ಒಟ್ಟಿನಲ್ಲಿ Ashoka did not convert into Buddhism after the war, number one.
Correct.
ಎರಡನೇ ಮಿತ್ತು ಹೇಳ್ತೀನಿ, ಅಶೋಕ ಅಂತ ಶಾಂತಿಪ್ರಿಯ ಅಂತ ಹೇಳ್ತಾರಲ್ಲ, ಅವನಿಗೆ ಎಷ್ಟು ಕ್ರೂರವಾಗಿದ್ದ ಅವನು ಅಂತಂದ್ರೆ ನರಕ ಕ್ರಿಯೇಟ್ ಮಾಡಿರ್ತಾನೆ ಭೂಮಿ ಮೇಲೆ.
ಹ್ಮ್
ಆ ನರಕದಲ್ಲಿ ಪನಿಷ್ಮೆಂಟ್ ಹೆಂಗೆ ಹೆಂಗೆ ಕೊಡಬೇಕು ಅಂತ ಟೆಸ್ಟ್ ಮಾಡ್ತಿರ್ತಾರೆ. ಇದಕ್ಕೆಲ್ಲ ಅಶೋಕ ವಾಸ್ ಸಪೋರ್ಟಿಂಗ್.
ಹ್ಮ್ ಹ್ಮ್ ಹ್ಮ್
ಅವನ ದಮ್ಮಶೋಕ ಅಂತಾರಲ್ಲ, ಚಂಡಾಶೋಕ ಅಂತ ಕರಿತಿದ್ರು ಅವನ್ನ.
ಹ್ಮ್
ಅವನ ದಂತಕಥೆ ಪ್ರಕಾರ ಅವನ 99 ಅಣ್ಣ ತಮ್ಮಂದ್ರನ್ನ ಸಾಯಿಸ್ದ ಅಂತಾರೆ. 99 ಒಟ್ಟಿನಲ್ಲಿ ಅಣ್ಣ ತಮ್ಮಂದ್ರೆ ಯಾರು ಇರ್ದಂಗೆ ಸಾಯಿಸ್ಬಿಡ್ತಾನೆ ಅವನು, ಇನ್ಯಾರು ನನಗೆ ಶತ್ರುಗಳೇ ಇರಬಾರ್ದು ಅಂತ ಹೇಳ್ಬಿಟ್ಟಂತ ಅವನು ರಾಜ್ಯಭಾರ ಮಾಡಕ್ ಬರ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ he was not the chosen king when he was young.
ಹ್ಮ್
ಅವನು ರಾಜ ಆಗೋ ಟೈಮಲ್ಲಿ he was not the chosen, ಬರೀ ಇನ್ಯಾರನ್ನೋ ಮಾಡಿರ್ತಾರೆ.
ಹ್ಮ್
ಅವನೆಲ್ಲೋ ಬರ್ಬೇಕಾದ್ರೆ ಇಲ್ಲಿಂದ ಬಂದು ಅವ್ರನ್ನ ಸಾಯಿಸಿ ತಾನು ರಾಜ ಆಗೋದು.
ಹ್ಮ್ ಹ್ಮ್ ಹ್ಮ್
ಅಶೋಕ ಇವತ್ತು ನಾವು ವೈಭವೀಕರಿಸ್ತೀವಿ ಬಹಳ ದೊಡ್ಡ ವ್ಯಕ್ತಿ ಅಂತ. Is of course a great man, but ಅವನ ಸುತ್ತ ಇರುವ ಆ ಮಿತ್ತುಗಳಿದಾವಲ್ಲ ಅವೆಲ್ಲ ಕೂಡ one has to be careful. ಅವನು ಚಂಡಶೋಕ ಅಂತಿದ್ರು, ನರಕ ಕಟ್ತಾ ಇದ್ದ, ಎಷ್ಟೋ ಲಕ್ಷಾಂತರ ಜನ ಸಾಯಿಸ್ದ.
ಹ್ಮ್
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಮತ್ತೊಂದು ಮಿತ್ತು, ಅವನ ಎಡಿಕ್ಟ್ಸ್ ಅಲ್ಲಿ ಬುದ್ಧಿಸಮ್ನ ಸ್ಪ್ರೆಡ್ ಮಾಡಿದಾನೆ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ one has to be very careful, ಎಲ್ಲೂ ಕೂಡ ಬುದ್ಧಿಸಮ್ನ ಫಾಲೋ ಮಾಡಿ ಅಂತ ಎಲ್ಲೂ ಹೇಳಿಲ್ಲ ಅವನು, ಆ ತತ್ವಗಳನ್ನು ಹೇಳ್ತಾ ಇದ್ದಾನೆ ಅಷ್ಟೇನೆ. ಹಾಗಾಗ್ಬಿಟ್ಟು ಬುದ್ಧಿಸಮ್ನ ಸ್ಪ್ರೆಡ್ ಮಾಡ್ದ, one has to be careful. In fact ಚರಿತ್ರಕಾರನ ಕೇಳಿದ್ರೆ ಎಲ್ಲೂ ಕೂಡ ಎವಿಡೆನ್ಸ್ ಇಲ್ಲ ಅವನು ಬುದ್ಧಿಸಮ್ ಕನ್ವರ್ಟ್ ಆಗಿ ಅಂತ ಹೇಳಿದ ಅಂತ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಅವನದೇ ವಂಶದಲ್ಲಿ ಬಂದ ಮುಂದಿನ ರಾಜರು ಕೆಲವರು ಅಜೈವಿಕರಾಗ್ತಾರೆ, ಜೈನರಾಗ್ತಾರೆ.
ಹ್ಮ್ ಅದೇ ಅವ್ರ ತಾತನೇ ಜೈನರು.
ಹಿಂಗೆ ಬದಲಾವಣೆಗಳಾಗ್ತಾನೇ ಇದೆ ಅವ್ರ ಕಾಲದಲ್ಲಿ. ಸೊ ಅಶೋಕ ಬುದ್ಧಿಸಮ್ನ ಸ್ಪ್ರೆಡ್ ಮಾಡ್ದ ಇಂಡಿಯಾದಲ್ಲಿ, ಇವೆಲ್ಲ ಸ್ವಲ್ಪ ಮಿತ್ಗಳು. ಬುದ್ಧಿಸ್ಟ್ ತತ್ವಗಳನ್ನ ಅವನ ಎಡಿಕ್ಟ್ಸ್ ಅಲ್ಲಿ ಹೇಳ್ತಾನೆ, ಅವನು ಮುಂದೇನೆ ಬುದ್ಧಿಸ್ಟ್ ಆಗಿರ್ತಾನೆ, ಒಂಥರ ಕಂಟಿನ್ಯೂಮ್ ಅಷ್ಟೇ ಅದೆಲ್ಲ.
ಹ್ಮ್ ಹ್ಮ್ ಜಸ್ಟ್ ಆ ರಕ್ತಪಾತದಿಂದ ಅವನಿಗೆ ಅನ್ಸ್ಬೋದು ಅಷ್ಟ್ ಬಿಟ್ರೆ.
ಅನ್ಸಿರ್ಬೋದು ಆ ಟೈಮಲ್ಲಿ, ಅನ್ಸಿರ್ಬೋದು ಆ ಟೈಮಲ್ಲಿ. ಇನ್ನೊಂದು, ಈ ಬುದ್ಧಿಸ್ಟ್ ಲಿಟ್ರೇಚರ್ ಇದೆಯಲ್ಲ, ಆ ಬುದ್ಧಿಸ್ಟ್ ಲಿಟ್ರೇಚರ್ ಬರೆಯೋರು ಈ ಥರ ಭಾಳ ಬರೀತಾರೆ.
ಹ್ಮ್
ಈ ಮಹಾವಂಶ ಅಂತ ಒಂದು ಪುಸ್ತಕ ಇದೆ, ಆ ಪುಸ್ತಕದಲ್ಲಿ ಇವೆಲ್ಲ ಕಥೆಗಳಿಗೆ ಹೇಳೋದು. ಬುದ್ಧನ ತತ್ವವನ್ನು ಫಾಲೋ ಮಾಡಿದ್ದಕ್ಕೆ ಅವನು ಒಳ್ಳೆಯವನಾಗ್ಬಿಟ್ಟ, ಅಥವಾ ರಕ್ತಪಾತ ನೋಡಿ ಬುದ್ಧಿಸ್ಟ್ ಆದ, ಇವೆಲ್ಲ ಒಂಥರ ಕ್ರಿಯೇಟೆಡ್ ಸ್ಟೋರೀಸ್ ಅವೆಲ್ಲ.
ಸರ್, ಈಗ ಇವರು ಕಾಲದಲ್ಲಿ ಯಾವ ಭಾಷೆ? ಸಂಸ್ಕೃತನಾ ಸರ್?
ಸಂಸ್ಕೃತ ಅಲ್ಲ, ಪಾಲಿ ಇತ್ತಪ್ಪ ಅವಾಗ.
ಪಾಲಿ ಮಾತಾಡೋ ಭಾಷೆ ಎಲ್ಲ
ಮಾತಾಡೋ ಭಾಷೆ ಎಲ್ಲ ಪಾಲಿ ಇತ್ತು
ಅಶೋಕನ ಕಾಲದಲ್ಲಿ. ಈಗ ಹಾಗಾದ್ರೆ ಅಶೋಕನ ಬಗ್ಗೆ ಏನಾದ್ರು ಬರ್ದಿರೋದೆಲ್ಲ ಪಾಲಿಲ್ಲೇ ಸಿಕ್ಕಿರೋದು ನಮ್ಗೆ.
ನನಗೆ ಅದ್ರ ಬಗ್ಗೆ ಗ್ಯಾರಂಟಿ ಹೇಳಕ್ಕಾಗಲ್ಲ. ಆದ್ರೆ ಒಂದು ನಾನು ಹೇಳ್ತೇನೆ, ಅಶೋಕನ ಸ್ಕ್ರಿಪ್ಟ್ ಇದೆಯಲ್ಲ, ಯಾವುದು ಬ್ರಾಹ್ಮಿ ಲಿಪಿ, ಆ ಬ್ರಾಹ್ಮಿ ಲಿಪಿಗೆ ಮಾತ್ರ 1000 ಸಲಾಮುಗಳು. ನಾನು ಎಲ್ಲ ಒಂದ್ ಕಡೆ ನಾನು ಬರ್ದಿದ್ದೀನಿ, plus I also would like to tell this. ಇವತ್ತು ಇಂಡಿಯಾದಲ್ಲಿ ಎಲ್ಲ ಭಾಷೆಗಳು ಕೂಡ ಆ ಬ್ರಾಹ್ಮಿ ಲಿಪಿನ ಉಪಯೋಗಿಸ್ಕೊಂಡ್ರೆ ನಮ್ಮೆಲ್ಲರಿಗೂ ಭಾಳ ಅನುಕೂಲ ಆಗುತ್ತೆ. ನಾವು ಒಬ್ಬೊಬ್ಬರನ್ನ ಓದೋಕ್ಕೆ ಭಾಳ ಸುಲಭ ಆಗುತ್ತೆ. ಬೆಂಗಾಳಿನೂ ಓದ್ಬೋದು, ನಾನು ತೆಲುಗುನೂ ಓದ್ಬೋದು.
ನಮ್ದ್ರಲ್ಲೇ ಅದೊಂದು ಎಪಿಸೋಡ್ ಹೋಗಿ ಚೆನ್ನಾಗಿ
ಬಂದಿದೆ ಅದ. ಓಕೆ, ಹೇಳ್ಬಿಟ್ಟಿದ್ದೇನೆ ಅದು
ಬ್ರಾಹ್ಮಿನೇ ಒಂದು ಅದೇ ಸಪರೇಟ್ ಎಪಿಸೋಡ್
ಯಾ ಅದು ಮಾತ್ರ 1000 ಸಲಾಮ್ ಅನ್ನೋ ಅಶೋಕಂದಕ್ಕೆ.
ಇವೆಲ್ಲ ಎಲ್ಲಿಂದ ಕ್ಯಾರಿ ಫಾರ್ವರ್ಡ್ ಮಾಡಿದ್ರು ಸರ್? ಅಂದ್ರೆ ಯಾವ ಭಾಷೆಗಳಿಂದ ಬಂದ್ವಾ?
ಸ್ಕ್ರಿಪ್ಟ್ ಬಂದಿತ್ತು, ಭಾಷೆಗಳಿದ್ದು ಬೇಕಾದಷ್ಟು. ಸ್ಕ್ರಿಪ್ಟ್ ಅಶೋಕನ ಕಾಲದಲ್ಲಿ ನಮಗ್ ಬಂದಿದ್ದು. ಅದಕ್ಕಿಂತ ಮುಂಚೆ ಸ್ಕ್ರಿಪ್ಟ್ ಹೊರಗಡೆ ಇತ್ತು. ಸುಮೇರಿಯನ್ ಸ್ಕ್ರಿಪ್ಟ್ ಇತ್ತು ಉದಾಹರಣೆಗೆ, ಈಜಿಪ್ಷಿಯನ್ ಸ್ಕ್ರಿಪ್ಟ್ ಇತ್ತು. ಅವೆಲ್ಲ ಇನ್ನೂ ನಮ್ಮ ಸ್ಕ್ರಿಪ್ಟ್ಗಿಂತ ಹಳೇದೇನೆ. ನಮ್ಮಲ್ಲಿ ಸ್ಕ್ರಿಪ್ಟ್ ಇರಲಿಲ್ಲ, ಅದಕ್ಕೇನೆ ವೇದಗಳೆಲ್ಲ ಬಾಯಲ್ಲಿ ಬಂದಿದ್ದು.
ಈ ಗ್ರೀಕ್ಗೂ ನಮ್ಗೂ ಅವತ್ತಿಂದ ಟಚ್ ಇತ್ತು ಅಂತಾರಲ್ಲ, ಅದೇ ಸರ್?
ಹೌದು, ಅದೇ ತಾನೇ ಗಲಾಟೆ ಆಗಿದ್ದು, ಆರ್ಯನ್ಸ್ ಗಲಾಟೆ ಆಗಿದ್ದು. ಗ್ರೀಕ್ಗೂ ನಮಗೂ ಸಂಬಂಧ ಇತ್ತು ಅನ್ನೋದನ್ನ ನೀವು ಎರಡು ರೀತಿಯಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಒಂದು, ಜಾನ್ಸ್ ಗೊತ್ತಿರ್ಬೇಕಲ್ಲ, he was A ಏನೋ ಯುರೋಪಿಯನ್ ಹಿಸ್ಟಾರಿಯನ್ ಅಲ್ಲ, he was A officer. ಅವನು ಇದನ್ನ ಗಮನಿಸ್ತಾನೆ, ಏನೋ ಜರ್ಮನ್ ಭಾಷೆಗೂ ಗ್ರೀಕ್ ಭಾಷೆಗೂ ಸಂಸ್ಕೃತಕ್ಕೂ ಬಹಳಷ್ಟು ಸಿಮಿಲಾರಿಟೀಸ್ ಇದಾವೆ ಅಂತ ಹೇಳ್ಬಿಟ್ಟು, ಇವೆಲ್ಲಕ್ಕೂ ಮೂಲ ಭಾಷೆ ಯಾವುದೋ ಒಂದು ಇತ್ತು ಅಂತ ಹೇಳ್ಬಿಟ್ಟು ಅದೇನಿರ್ಬೋದು ಅಂತಂದಾಗ ಇಂಡೋ ಯುರೋಪಿಯನ್ ಭಾಷೆ ಅಂತ ಕರೀತಾನೆ. ಅಂದ್ರೆ ಪ್ರೀ ಇಂಡೋ ಯುರೋಪಿಯನ್ ಭಾಷೆ, ಪೈ ಅನ್ಕೊಂಬೋಣ, PIE, pre Indo European ಭಾಷೆ ಏನದು ಯಾರಿಗೂ ಗೊತ್ತಿಲ್ಲ. ಇದೊಂದು ಹೈಪಾಥಿಸಿಸ್ ಅಷ್ಟೇ. ಯಾವುದೋ ಒಂದು ಭಾಷೆ ಇತ್ತು ಏನೋ ಪೈ ಅನ್ನೋ ಭಾಷೆನಲ್ಲಿ, ಅದರಿಂದ ಇವೆಲ್ಲ ಉಟ್ಕೊಂಡಿರೋದು ಅಂತ. ಆದ್ರೆ ಆಕ್ಚುಲಾಗಿ ಅದಕ್ಕಿಂತ ಮುಂಚೆನೆ ಇನ್ನೊಬ್ಬ ವಿಜ್ಞಾನಿ ಹೇಳಿದ್ದಾನೆ, ಏನೋ ಈ ಸಂಸ್ಕೃತದ ಭಾಷೆ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಹಾಗೂ ಗ್ರೀಕ್ಗೆ ಎಷ್ಟು ಸಿಮಿಲರ್ ಆಗಿದೆ ಅಂತಂದ್ರೆ, ಗ್ರೀಕ್ ಬಹುಶಃ ಸಂಸ್ಕೃತಿಯಿಂದಲೇ ಬಂದಿದೆಯೇನೋ ಅನ್ನೋ ಥರ ಎಲ್ಲ ಹೇಳಿದ್ದಾನೆ ಜೋನ್ಸ್. ಅಷ್ಟೇ ಅಲ್ಲ, ಜೋನ್ಸ್ ಹೇಳಿದ್ದು 1774ರ ಒಂದು ಭಾಷಣದಲ್ಲಿ ಕಲ್ಕತ್ತಾದಲ್ಲಿ. ಅಲ್ಲಿಂದ ಶುರುವಾಯಿತು, ಏನೋ ಇದು ಹೆಂಗೆ ಸಾಧ್ಯ ಅನ್ನಬೇಕಾದ್ರೆ, ಇಲ್ಲ ಇಲ್ಲಿ ವೇದಗಳು ಬರ್ದಿರೋರೆಲ್ಲಾನು ಯಾರೋ ಯುರೋಪ್ ಕಡೆಯವರು ಬಂದವರು, ಯಾಕಂದ್ರೆ ಆಗಿನ ಕಾಲದಲ್ಲಿ ಅವ್ರ ಅರೋಗೆನ್ಸ್ ಎಷ್ಟಿತ್ತು ಅಂತಂದ್ರೆ, ಇಂಥ ಅದ್ಭುತವಾದ ಕ್ರಿಯೇಷನ್ನು ಭಾರತದವ್ರ ಕಾಲ ಮಾಡಕ್ ಸಾಧ್ಯವಿಲ್ಲ, ನಾವು ಇಲ್ಲಿ ಬಂದು ಇನ್ವೇಡ್ ಮಾಡಿರೋರು, ನಮ್ಮ ಕೈಲಿ ಇನ್ವೇಡ್ ಮಾಡಿಸ್ಕೊಂಡಿರೋರು, ಇವರು ತಾತ ಮುತ್ತಾತಂದ್ರು ಹಂಗೆಲ್ಲ ಬರೆಯಕ್ ಸಾಧ್ಯನಾ? ನಾವ್ ಇವತ್ತು ಹೆಂಗ್ ಬಂದಿದ್ದೀವೋ ಹಂಗೆ ಯಾವುದೋ ಕಾಲದಲ್ಲಿ ನಮ್ಮ ಯುರೋಪ್ ಕಡೆಯಿಂದ ಬಂದು ಇವ್ರನ್ನೆಲ್ಲ ಆಳಿದ್ದಾರೆ, ಅವರು ಆರ್ಯನ್ಸ್ ಇರಬೇಕು, ಅವ್ರು ಇವೆಲ್ಲ ಬರೆದಿರ್ಬೇಕು, ಇಲ್ಲಿ ಬಿಟ್ಟೋಗಿದ್ದಾರೆ ಅವ್ರಿಗೆ ಅಂತ ಅವರು ಆರ್ಗ್ಯೂ ಮಾಡ್ತಾರೆ. ಕೋವಿಡ್ ಬರೋದಕ್ಕಿಂತ ಮುಂಚೆ 8 ವರ್ಷದ ಹಿಂದೆನೇ ನಾನು ಬರೆದಿದ್ದು ಅಂತ ಹೇಳಿದ್ನಲ್ಲ, ಯಾವ್ದು ನಿಮ್ಮ ರಿಲಿಜನ್ ಅಂತ, ನಮ್ದು ಯಾವ್ದು ರಿಲಿಜನ್ ಇಲ್ಲ ಅಂತಂದ್ರು. ಆಶ್ಚರ್ಯ ಆಗುತ್ತೆ ನಂಗೆ. ಜಾವಾ, ಸುಮಾತ್ರ, ಕಾಂಬೋಡಿಯಾ, ಲಾವೋಸ್, ಅಲ್ಲಿ ಚೀನಿ ವ್ಯಾಪಾರಿಗಳಿಗೂ ಇಂಡಿಯನ್ ವ್ಯಾಪಾರಿಗಳಿಗೂ ಸಾಕಷ್ಟು ವಿರೋಧ ಇತ್ತು.
ಹೌದು.
ಬಟ್ ಅವ್ರಿಗೆ ನಮ್ಮ ಭಾರತದ ಮೆಟಲ್ ಅದೆಲ್ಲ ಬಹಳ ಹೋಗ್ತಾ ಇತ್ತು ಚೀನಾದವ್ರಿಗೆ. ಅಮೇರಿಕಾದಲ್ಲಿ ಲೇಬರ್ ಅನ್ನೋದು ಕಾಸ್ಟ್ಲಿ ಆದಾಗ ಆ ಚೀಪ್ ಲೇಬರ್ನೆಲ್ಲ ಚೈನಾ ಕಳಿಸಿದ್ರು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಅಮೆರಿಕ ಮಾಡಿದ 1/10 ಅಲ್ಲಿ ಚೈನಾ ಡೀಪ್ ಸೀಕ್ ಅಂತ ಮಾಡಿದೆ.